ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನು ಇವತ್ತು ಬೆಳಗ್ಗೆ ಆರೂವರೆಗೆ ವ್ಲಾಗ್ ಶುರು ಮಾಡತ್ತೀನಿ. ಏನಪ್ಪ ಅಂತಂದರೆ ಇವತ್ತು ನಮ್ಮಲ್ಲಿ ಜಾತ್ರೆ, ಆಮೇಲೆ ಪೂಜೆ, ನೈವೇದ್ಯ, ಆಮೇಲೆ ನಮ್ಮಮ್ಮ ಇವತ್ತು ದೀಡ್ ನಮಸ್ಕಾರ ಅಂತ ಹಾಕ್ತಾರಲ್ಲ, ದೇವಿಗೆ ಬೇಡ್ಕೊಂಡಿರ್ತಾರಲ್ಲ, ಅದು ಎಲ್ಲ ಇವತ್ತೇ ಅದ. ಸೊ ಹಾಗಾಗಿ ಎಲ್ಲ ಬೆಳಗ್ಗೆನೆ ಬೇಗ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ನಮ್ಮಿಬ್ಬರು ಅಕ್ಕ ಮಡಿಲಿ ಅಡುಗೆಗೆ ಸ್ಟಾರ್ಟ್ ಮಾಡಿಬಿಟ್ಟಾರ. ನಮ್ಮ ಮೊಯ್ನಿ ಈ ಕಡೆ ಹಾಲು ಕಾಸ್ಲಿಕತ್ತಾರ. ನಾನು ಕೂಡ ಹಾಗೆ ವಿಡಿಯೋ ಕೂಡ ಸ್ಟಾರ್ಟ್ ಮಾಡಿದೆ. ಬರ್ರಿ ಇವತ್ತಿನ ಒಂದು ಏನೇನು ಈ ಜಾತ್ರೆ ಒಳಗೆ ಏನೇನು ನಡೀತದಂತ ತೋರಿಸ್ತೀನಿ. ಆಮೇಲೆ ನೋಡ್ರಿ, ನೈವೇದ್ಯ ಕೂಡ ಎಲ್ಲ ರೆಡಿ ಆಯಿತು. ಎಲ್ಲರೂ ರೆಡಿ ಆಗಿಬಿಟ್ಟಾರ ಆಲ್ಮೋಸ್ಟ್. ನಾವು ಎಲ್ಲ ರೆಡಿಯಾಗಿವಿ. ಎಲ್ಲ ಎಲ್ಲರೂ ರೆಡಿಯಾಗಿ ಇವಾಗ ದೇವ್ರಿಗೆ ಹೋಗಬೇಕು. ಎಲ್ಲಿ ಅಂತಂದ್ರೆ ದ್ಯಾಮವ್ವಾಯಿ ಅಗಸಿ ಒಳಗೆ ಕೂತಿರ್ತಾಳೆ. ಅಲ್ಲಿಗೆ ಹೋಗಿ ದೀಡ್ ನಮಸ್ಕಾರ ಹಾಕೋತ ಡೊಳ್ಳಿನ ಸಂಗತ ಹೋಗಿ ನೈವೇದ್ಯ ಎಲ್ಲ ಮಾಡಿ ಬರಬೇಕು. ನೋಡ್ರಿ, ಅಮ್ಮ ರೆಡಿ ಆಗ್ಯಾರ ದೀಡ್ ನಮಸ್ಕಾರ ಹಾಕ್ಲಿಕ್ಕೆ. ಎಲ್ಲರೂ ಆಲ್ಮೋಸ್ಟ್ ಕೆಲವೊಬ್ಬರೆಲ್ಲ ರೆಡಿಯಾಗಿ ಕೂತ್ಕೊಂಡಾರ. ಇದು ಮೂರು ವರ್ಷಕ್ಕೆ ಒಂದು ಸಲ ನಡೆಯೋ ಜಾತ್ರೆ. ಈ ಜಾತ್ರೆಗೆ ವರ್ಷ ವರ್ಷವೂ ದೀಡ್ ನಮಸ್ಕಾರ ಹಾಕ್ತಾರೆ. ಸೊ ಈ ಸಲನೂ ಹಾಕ್ಲಿಕತ್ತಾರ ಅಮ್ಮ. ಯಾರ್ಯಾರು ಬೇಡ್ಕೊಂಡಿರ್ತಾರಲ್ಲ ಎಲ್ಲರೂ ಹಾಕ್ತಾರೆ. ಆಮೇಲೆ ನಮ್ಮ ಅಕ್ಕ ಇಬ್ಬರು ಸೇಮ್ ಸೀರೆ ಉಟ್ಕೊಂಡಿದ್ರು, ಅವ್ರದ್ದೊಂದು ಫೋಟೋ ಅಂತ ತೆಗೆಸ್ಕೊಂಡ್ರು. ಇವಾಗ ಎಲ್ಲರೂ ರೆಡಿಯಾಗಿ ನೋಡ್ರಿ, ಇವಾಗ ಹೊರಗೆ ಬರ್ಲಿಕತ್ತೀವಿ ಒಬ್ಬರೊಬ್ಬರೇ. ನಾನು ಇನ್ನು ಪಾಪು ರೆಡಿ ಮಾಡ್ಲಿಕತ್ತಿದ್ದೆ, ಹಾಗಾಗಿ ನಮ್ಮ ಅಕ್ಕನ ಮಗಳು ವಿಡಿಯೋ ಮಾಡಿದಾಳ. ಹಾಂ ನೋಡ್ರಿ, ಇವಾಗ ಸ್ಟಾರ್ಟ್ ಆಯಿತು. ಮನೇಲಿಂದ ದೇವ್ರ ದೇವ್ರು ಎಲ್ಲಿ ಕೂತಿರ್ತಾರೆ ದ್ಯಾಮವ್ವ ಅಗಸಿ ತನಕನೂ ದೀಡ್ ನಮಸ್ಕಾರ ಹಾಕೋತ ಹೋಗ್ತಾರೆ. ಇದು ಎಲ್ಲ ದೇವ್ರ ಪದ್ಧತಿ ಕೆಲವೊಬ್ಬರ ಮನೇಲಿ, ಎಲ್ಲರ ಮನೇಲಿ ಇರ್ತದೆ. ಹರಸ್ಕೊಂಡಿರ್ತಾರೆ, ಏನಾದರೂ ಒಂದು ದೇವತೆ ಒಳ್ಳೇದು ಮಾಡಲಿ, ಈ ಥರ ದೀಡ್ ನಮಸ್ಕಾರ ಹಾಕ್ತೀನಿ ಅಂತೇಳಿ ಬೇಡ್ಕೊಂಡಿರ್ತಾರೆ, ಹರಕೆ ಅಂತಾರಲ್ಲ, ಅದಕ್ಕೆ ಅದೆಲ್ಲ ನೆರವೇರಿದ್ರೆ ಈ ಥರ ವರ್ಷ ವರ್ಷ ದೀಡ್ ನಮಸ್ಕಾರ ಹಾಕ್ತಾರೆ. ಮೂರು ವರ್ಷಕ್ಕೆ ಒಂದು ಸಲ ನಡೆಯೋದು ಇದು ಜಾತ್ರೆ. ಹಾಗಾಗಿ ಈ ಸಲ ಎಲ್ಲರೂ ಬಂದಾರ. ಲಾಸ್ಟ್ ವಿಡಿಯೋದೊಳಗೆ ನೋಡಿದಿರ ನೀವು ಯಾರ್ಯಾರು ಬಂದಾರ ಅಂಥೇಳಿ. ನೋಡ್ರಿ, ಇವಾಗ ಹಾಕ್ತಾ ಹಾಕ್ತಾ ಹೋಗ್ತಿರ್ತಾರೆ, ನಾವು ಹಾಗೆ ಹೋಗ್ದಿವಿ. ಹಾಂ ಫ್ರೆಂಡ್ಸ್, ಏನಂತಂದ್ರೆ ನಮ್ಮ ಊರಿನ ಗ್ರಾಮ ದೇವತೆ ಭಾರಿ ಸತ್ಯ ಅದ. ಸೊ ಎಲ್ಲರೂ ಭಾಳ ಶ್ರದ್ಧೆಯಿಂದ ಭಕ್ತಿಯಿಂದ ದೀಡ್ ನಮಸ್ಕಾರ ಹಾಕ್ತಾರೆ. ಹಾಗೆ ದೀಡ್ ನಮಸ್ಕಾರ ದೇವಸ್ಥಾನದವರೆಗೂ ಹಾಕೋತ ಹೋಗ್ಬೇಕು. ಎಲ್ಲರೂ ಅಕ್ಕಪಕ್ಕ ಮನೆಯವ್ರನ್ನ ಎಲ್ಲರನ್ನೂ ಹಿಂಗೆ ಕರ್ಕೋತ ಕರ್ಕೊಂಡು ಹೋಗ್ತಾರೆ. ಆಮೇಲೆ ನೋಡ್ರಿ ಬಂದ್ವಿ, ಜಾಸ್ತಿ ಅಂದ್ರೆ ಜಾಸ್ತಿ ಗದ್ದಲದ. ಸೊ ಎಷ್ಟು ವಿಡಿಯೋ ಮಾಡೋಕ್ಕಾಗುತ್ತೋ ಅಷ್ಟು ಮಾಡಿದ್ದೀನಿ. ಯಾಕಂದ್ರೆ ಮೊಬೈಲು ಮಕ್ಕಳು ಎಲ್ಲರನ್ನೂ ಹಿಡ್ಕೋಬೇಕು, ಹಾಗಾಗಿ ಮನೆಗೆ ಹೋಗಿ ವಿಡಿಯೋ ಮಾಡ್ತೀನಿ.
ಹಾಂ ನೋಡ್ರಿ, ಮನೆಗೆ ಬಂದ್ವಿ. ಅಲ್ಲೇ ಫಸ್ಟ್ ಆಯರಿಗೆ ಕೊಟ್ಬಿಟ್ಟು ಬರ್ತೀವಿ. ಮನೆಗೆ ಬಂದಮೇಲೆ ಮಿಕ್ಕಿದೆಲ್ಲ ಆಯರಿಗೆ ಕೊಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಯಾಕಂತಂದ್ರೆ ಅಲ್ಲಿ ನಿಂದಿರ್ಲಿಕ್ಕೂ ಜಾಗ ಇರಲಿಲ್ಲ. ಹಾಗಾಗಿ ಎಲ್ಲರೂ ಮನೆಗೆ ಹೋಗ್ಬಿಟ್ಟು ಕೊಡೋಣ ಅಂತೇಳಿ ಎಲ್ಲರೂ ಮನೆಗೆ ತಂದು ಬಟ್ಟೆ ಕೊಟ್ವಿ. ಇದು ದೀಡ್ ನಮಸ್ಕಾರ ಹಾಕಿದವರಿಗೆ ಬಟ್ಟೆ ತೊಗೊಂಬರ್ತಾರೆ. ಆ ಕಡೆ ಪದ್ಧತಿ, ನಮ್ಮ ಕಡೆ ಪದ್ಧತಿ ಅದ. ಸೊ ಹಾಗಾಗಿ ಎಲ್ಲರೂ ಬಟ್ಟೆ ತೊಗೊಂಬಂದಾರ. ಹಾಂ ಫ್ರೆಂಡ್ಸ್ ನೋಡ್ರಿ, ಎಲ್ಲ ಆಯರಿ ಎಲ್ಲ ಮಾಡೋದಾದ್ಮೇಲೆ ತಾಯಮ್ಮಗ ಕಾಯಿ ಹೊಡಿಬೇಕಾಗಿತ್ತು. ಹಾಗಾಗಿ ಒಂದು ಮಂಗಳಾರತಿ ಮಾಡಿಬಿಟ್ಟು ಕಾಯಿ ಹೊಡೆದು, ಕಾಯಿ ಹೊಡೆದಾದ್ಮೇಲೆ ಊಟ ಅದು ಇರ್ತದೆ. ಇವಾಗ ಯಾಕೆಂತಂದ್ರೆ ಎಲ್ಲ ದೇವಿಗೆ ಹೊಡ್ಕೊಂಬಂದಿದ್ರು ಕಾಯಿ, ತಾಯಮ್ಮಗೊಂದು ಹೊಡೆದಿರಲಿಲ್ಲ. ಇಲ್ಲಿ ಒಂದು ಹೊಡೆದು ಬಿಟ್ರಾಯ್ತಂತ ಇಲ್ಲಿನೂ ಹೊಡಿಲಿಕತ್ರು.
ಅಲ್ಲಿ ಮುಂದೆ ಇಟ್ಬಿಡ್ರಿ, ಅಲ್ಲೇ ತಗೋತಾರ. ನಮಸ್ಕಾರ ಮಾಡಿ ನಿಂತಕೋಗಿ ಹಿಂದೆ ಸೀರೆ ಇದು ಮಾಡ್ಕೋತಾರ ಅಂತ ನನ್ನ ಸಂಕಟ.
ಚಲೋ ಆಯ್ತಪ್ಪ, ನನಗೆ ಭಾಳ ಖುಷಿ ಆಯ್ತು ಅಮ್ಮ. ಹಾಂ ನೋಡ್ರಿ, ಊಟ ಎಲ್ಲ ಆಯಿತು. ಊಟ ಎಲ್ಲ ಆದಮೇಲೆ ಭಾಂಡೆ ಎಲ್ಲ ತೊಳಿಲಿಕತ್ತಿದ್ರು. ನಮ್ಮದು ಹಿತ್ತಲದಲ್ಲ, ಹಿತ್ತಲೊಳಗೆ ಭಾಂಡೆ ತೊಳಿಲಿಕತ್ತಿದ್ರು. ಆ ಭಾಂಡೆ ತೊಳೆಯೋ ವಿಡಿಯೋ ಮಿಸ್ ಆಗ್ಯದ, ಸೊ ಹಾಗಾಗಿ ಹಾಕಲಿಲ್ಲ. ಅದೆಲ್ಲ ಆದಮೇಲೆ ರಾತ್ರಿ, ಆಮೇಲೆ ಬೆಳಗ್ಗೆ ನಾವು ದೇವ್ರನ್ನ ಸರಿಯಾಗಿ ನೋಡೋಕ್ಕಾಗಲಿಲ್ಲ, ಗದ್ದಲ ಭಾಳ ಇತ್ತು. ಹಾಗಾಗಿ ಮತ್ತು ರಾತ್ರಿ ಹೊತ್ತು ಸಂಜೆ ಸಂಜೆ ಮುಂದೆ ಹೋಗಿದ್ವಿ. ಆಮೇಲೆ ಅಲ್ಲಿ ಅಡುಗೆ ಎಲ್ಲ ಮಾಡಿ ಊಟಕ್ಕೆ ಬಡಿಸ್ಲಿಕತ್ತಿದ್ರು. ಸೊ ಸ್ವಲ್ಪನೇ ವಿಡಿಯೋ ಮಾಡಿದೆ, ಯಾಕಂತಂದ್ರೆ ಊಟ ಮಾಡ್ತಿರ್ತಾರೆ, ವಿಡಿಯೋ ಮಾಡೋದು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಒಂದು ಸತಿ ಹೋಗಿ ನಮಸ್ಕಾರ ಮಾಡಿಕೊಂಡು ದೇವಿ ದರ್ಶನ ಮಾಡ್ಕೊಂಡು ಬಂದ್ವಿ. ಯಾಕಂದ್ರೆ ಬೆಳಗ್ಗೆ ಮಾಡೋಕ್ಕಾಗಲಿಲ್ಲ. ಹಾಗೆ ಮನೆಗೆ ಹೋಗ್ಲಿಕತ್ತಿದ್ವಿ. ಎಲ್ಲರೂ ಅಂದರೆ ಭಕ್ತಾದಿಗಳೆಲ್ಲ ಸುತ್ತಲೂ ಅಲ್ಲೇ ಕೂತಿರ್ತಾರೆ ಊಟಕ್ಕೆ. ಹಾಗಾಗಿ ನಾನು ಜಾಸ್ತಿ ವಿಡಿಯೋ ಮಾಡಲಿಲ್ಲ. ಹಾಗೆ ಮನೆಗೆ ಹೊಂಟಿದ್ವಿ. ಆಮೇಲೆ ನೋಡಿರಿ, ಬೆಳಗ್ಗೆ ಇಲ್ಲೆಲ್ಲ ಎಷ್ಟೊಂದು ರಶ್ ಇತ್ತು. ಇವಾಗ ನೋಡಿರಿ, ಅಂದ್ರೆ ಇವಾಗ ನೀರು ದೀಡ್ ನಮಸ್ಕಾರ ಹಾಕ್ಕೊಂಡು ಬಂದವ್ರಿಗೆ ಎಲ್ಲರನ್ನೂ ಇಲ್ಲೇ ಕೂರಿಸಿ ಕೂರಿಸಿ ಆಯರಿ ಮಾಡ್ತಿರ್ತಾರೆ. ಅವು ಬಟ್ಟೆ ಕವರು ಪೇಪರು ಎಲ್ಲ ಅಲ್ಲೇ ಬಿದ್ದೋಗ್ಬಿಟ್ಟಾವ ನೋಡ್ರಿ, ಎಷ್ಟು ಕಸ ಹಾಕ್ಬಿಟ್ಟಾರ. ಅದನ್ನು ನೆಕ್ಸ್ಟು ಮಾರನೇ ದಿನ ಇಲ್ಲಿ ಒಬ್ರು ಇರ್ತಾರಲ್ಲ ಊರಲ್ಲಿ, ಅವರೆಲ್ಲ ಬಂದು ಕ್ಲೀನ್ ಮಾಡ್ತಾರೆ. ಸೊ ಇವತ್ತು ನೈಟ್ ಹಾಗೆ ಇರ್ತದೆ ಅದು, ಬೆಳಗ್ಗೆನೇ ಕ್ಲೀನ್ ಮಾಡೋದು. ಏನು ಮಾಡೋಕ್ಕಾಗಲ್ಲ, ದೇವಿ ದರ್ಶನಕ್ಕೆ ಬಂದವರೆಲ್ಲ ಬಟ್ಟೆ ಎಲ್ಲ ಅಲ್ಲಿ ಪೇಪರ್ಸ್ ಎಲ್ಲ ಅಲ್ಲೇ ಬಿಸಾಕಿ ಹೋಗ್ಬಿಟ್ಟಾರ. ನಾಳೆ ಎಲ್ಲ ಕ್ಲೀನ್ ಮಾಡ್ತಾರೆ. ಸೊ ಮನೆಗೆ ಹೊಂಟೀವಿ ಇವಾಗ. ಇದು ಹಿಂದ್ಗಡೆ ಸೈಡಿಂದು.
ಆಮೇಲೆ ವಿಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ವ್ಲಾಗು, ನಾಳೆನೂ ಕೂಡ ಜಾತ್ರೆದೇ ಸ್ವಲ್ಪ ಇರ್ತದೆ. ಸೊ ಎಲ್ಲರೂ ಮಿಸ್ ಮಾಡ್ದೇನೆ ನಾಳೆ ಕೂಡ ವಿಡಿಯೋ ನೋಡ್ತಾರೆ. ನೆಕ್ಸ್ಟ್ ವ್ಲಾಗಲ್ಲೇ ಸಿಗ್ತೀನಿ. Thank you so much, bye bye ಎಲ್ಲರಿಗೂ.